ಆ ದಿನಗಳು ಟೈಮ್ನಲ್ಲಿ ಇಷ್ಟು ಆಳವಾಗಿ ನನಗೆ ಗೊತ್ತಿರಲಿಲ್ಲ. ಎದೆಗಾರಿಕೆ ಟೈಮ್ನಲ್ಲಿ ಗೊತ್ತಾಯಿತು. ನಾನು ಮಾಡ್ತೀನಿ ಅಂತ ಹೋದಾಗ ನನ್ನ ಸುತ್ತಲೂ ಇರೋರು ಗಾಬರಿ ಆಗಿಬಿಟ್ರು. ಯಾಕೆಂದರೆ ಈ ಹತ್ಯೆ ಒಂದು ನರಬಲಿ, ಮತ್ತು ನರಬಲಿ ಕೊಟ್ಟಿರೋದನ್ನು ಫಿಕ್ಸ್ ಮಾಡ್ತಿದ್ರು ಪೊಲೀಸ್ನವರು. ಯಾರೋ ಕುರಿ ಕೆಂಪ ಅನ್ನೋನ್ ಮೇಲೆ ನಲವತ್ತು ಒಂಟಿ ಮಹಿಳಾ ಮಹಿಳೆಯರ ಹತ್ಯೆಗಳನ್ನ ಫಿಕ್ಸ್ ಮಾಡ್ತಾರೆ. ಹಾಗೆ ದಂಡುಪಾಳ್ಯದವ್ರ ಮೇಲೆ ಎಂಬತ್ತು ಕೊಲೆಗಳನ್ನ ಹತ್ಯೆಗಳನ್ನ ಫಿಕ್ಸ್ ಮಾಡ್ತಾರೆ. ಅವ್ರು ಯಾರೂ ಒಂದೂ ಮಾಡಿಲ್ಲ. ಆದರೆ ಇದನ್ನು ಎದೆಗಾರಿಗೆ ಆದ ತಕ್ಷಣ ನಾನು ಮಾಡಬೇಕು ಅಂದಾಗ ಪೊಲೀಸ್ನಲ್ಲಿ ನ ಇದನ್ನ ನನ್ನ ಹಿತೈಷಿಗಳು ಅವಕಾಶ ಕೊಡಲಿಲ್ಲ, ಅವ್ರು ಗಲಾಟೆ ಮಾಡಿಬಿಟ್ರು. ಹೋದ ಸರ್ನೂ ಹೇಳಿದ್ದೀನಿ ಅದನ್ನು ನಾನು, ನೀವೇನಾದ್ರು ಇದು ಮಾಡೋಕ್ಕೋದ್ರೆ ಒಂದು ಸರ್ಕಲ್ ಆಗಿಬಿಡುತ್ತೆ, ಒಂದು ಚಕ್ರವ್ಯೂಹ ಚಕ್ರ ಆಗಿಬಿಡುತ್ತೆ, ನಿಮ್ಮನ್ನು ಉಳಿಸಲ್ಲ. ಆಗ ನನ್ನ ಜೊತೆ ಇದ್ದ ದಲಿತ ಲೀಡರ್ಗಳು, ಇವರು ರೈತ ಮುಖಂಡರುಗಳು, ಅವರೆಲ್ಲ ನನಗೆ ಬೇಡ ಅನ್ನೋಕ್ಕೆ ಶುರು ಮಾಡಿಬಿಟ್ರು. ಬೇಡಿ, ಅಕಸ್ಮಾತ್ ನೀವು ಆ ಥರ ಆಗಿಬಿಟ್ರೆ ನೀವು ಹಿಂದಕ್ಕೆ ಬರಲ್ಲ, ನಾವು ಬೇಕಾದ್ರೆ ಪೊಲೀಸ್ ಖಂಡಿಸಬಹುದು, ನಿಮ್ಮ ಪರ ಧ್ವನಿ ಎತ್ತಬಹುದು, ನೀವು ಬರಲ್ಲ, ಈ ರಿಸ್ಕ್ ತಗೊಳ್ಳೋದು ಬೇಡ ಅಂತ ಹೇಳಿ ಸ್ಟಾಪ್ ಮಾಡಿಸಿದ್ರು. ಸೊ ಈಗ ಆ ಆಫೀಸರ್ಗಳೆಲ್ಲ ರಿಟೈರ್ಡ್ ಆಗಿಬಿಟ್ಟಿದ್ದಾರೆ. ನಾನೇನು ಪೊಲೀಸ್ ವಿರುದ್ಧ ಅಲ್ಲ, ಇದು ವ್ಯವಸ್ಥೆಯಲ್ಲಿ ಏನು ನಡೀತಿದೆ, police is also part of it. ಇವತ್ತು ಯಾವುದೇ ಪೊಲೀಸ್ನವನು ಹೋಗ್ಬಿಟ್ಟು ಒಂದು ಸಾಮಾಜಿಕ ವಿಷಯದಲ್ಲಿ ಮಾತಾಡಿದ್ರೆ ಅವನು ಏನು ಮಾಡ್ತಾನೆ? ಅಲ್ಲಿರೋ ಮಂತ್ರಿಗಳು ಹೇಳ್ದಂಗೆ ಕೇಳಬೇಕು ಅವನು. ಗುಲಾಮರು ಅಷ್ಟೇ ಅವರು. ಬ್ರಿಟಿಷ್ ಇದ್ದಾಗ ಬ್ರಿಟಿಷ್ ಗುಲಾಮರು, ಈಗ ಕಾಂಗ್ರೆಸ್ ಗುಲಾಮರು, ಬಿ ಜೆ ಪಿ ಬಂದರೆ ಬಿ ಜೆ ಪಿ ಗುಲಾಮರು, ದಳ ಬಂದರೆ ದಳದ ಗುಲಾಮರು, ನಾಳೆ ನಾವೆಲ್ಲ ಸೇರೋ ಪಾರ್ಟಿ ಕಟ್ಟಿದ್ರೆ ನಮ್ಮ ಗುಲಾಮರು. ಪೊಲೀಸ್ ಕೆಲಸ ಅಂದಾಗ ಅಕ್ಷರಶಃ ಅಧಿಕಾರಸ್ಥರ ಅಧಿಕಾರದಲ್ಲಿ ಯಾವ ಪಕ್ಷ ಇರುತ್ತೋ ಅದರ ಗುಲಾಮರು. ಸೊ ಅವ್ರ ಬಗ್ಗೆ ಇರಲಿಲ್ಲ ಇದು. ಆದರೆ ಇದು ಅರ್ಥ ಆಗಲ್ಲ, ನಿಮ್ಮನ್ನು ಸುಮ್ಮನೆ ಬಿಡಲ್ಲ. ಇವತ್ತು ನೈಂಟಿ ಪರ್ಸೆಂಟ್ ನಿಮ್ಮನ್ನು ಲೈಕ್ ಮಾಡ್ತಿದ್ದಾರೆ, ನೀವು ಚೆನ್ನಾಗಿರ್ಲಿ ಅಂತ ಬಯಸ್ತಿದ್ದಾರೆ, ಅದನ್ನು ಕಳ್ಕೋಬೇಡಿ ಅಂತ ಶುರು ಮಾಡಿದ್ರು, ಸುಮ್ಮನಾದೆ. ಆಮೇಲೆ ಈಗ ನಾನು ಮಾಡಿದ್ದೇನು ಅಂದರೆ, ದೇವೇಂದ್ರ ಅವ್ರು ಬಂದ ಮೇಲೆ ಹಿಂದೆ ಇದ್ದದ್ದು ನೆಲೆ ಯಾವ ಪರ್ಸ್ಪೆಕ್ಟಿವ್ ಅಂತ ಹೇಳಿದ್ರೆ ದಂಡುಪಾಳ್ಯದ ಪರ್ಸ್ಪೆಕ್ಟಿವ್, ಅವ್ರು ಹೇಗೆ ಕೊಲೆ ಮಾಡದೇ ಇರೋರನ್ನ ಫಿಕ್ಸ್ ಮಾಡಿದ್ರು ಅಂತ. ಈಗ ಬಲಿಗಳು ಹೇಗೆ ಜರುಗ್ತವೆ, ಅದ್ರ ಹಿಂದೆ ಯಾರ್ಯಾರು ಇದ್ದಾರೆ, ಯಾರ್ಯಾರು ಪ್ರಯೋಜನ ಪಟ್ಕೊಂಡಿದ್ದೀವಿ ಆ ಕಾರಣಕ್ಕೆ ಅಂತ ಭ್ರಮಿಸಿದ್ದಾರೆ ಅಂತ. ಈಗ ದೇವರಾಜ ಹೆಗ್ಡೆ ಅಂತ ಯಾವ ಸಿ ಎಮ್ಮು ಇರಲಿಲ್ಲ, ರಾಮಕೃಷ್ಣ ಅರಸು ಅಂತ ಯಾರೂ ಇರಲಿಲ್ಲ, ಹೇಮಚಂದ್ರ ಪಟೇಲ್ ಅಂತ ಯಾರೂ ಇರಲಿಲ್ಲ, ದೊಡ್ಡೇಗೌಡರು ಅಂತ ಇರಲಿಲ್ಲ. ನೀವು ಕನೆಕ್ಷನ್ ಕೊಡೋದಾದರೆ ನನ್ನ ಅಬ್ಜೆಕ್ಷನ್ ಏನಿಲ್ಲ, ಕನೆಕ್ಷನ್ ಕೊಟ್ಕೊಳ್ಳಿ. ನಾನು ಹೌದು ಅಂತ ಹೇಳಿದ್ರೆ ನನ್ನ ಮೇಲೆ ಕೇಸ್ ಹಾಕ್ಬೋದು, ಇನ್ನೇನು ಭಯ ಇಲ್ಲ, ನಾನು ಏನೂ ಮಾಡೋಕ್ಕಾಗಲ್ಲ, ಅದೇ ಕೇಸ್ ಹಾಕ್ಬಿಡ್ಬೋದು. ನಾನು ಅಕಸ್ಮಾತ್ ನೀವು ಬಯಸ್ತಾ ಇದ್ರಿ ಅಂತ ಹೇಳಿಬಿಟ್ರೆ, ನಾನು ಅಕಸ್ಮಾತು ಇಲ್ಲ ಅಂತ ಹೇಳಿದ್ರೆ ಸುಳ್ಳಾಗತ್ತೆ. ಹೌದು ಅಂತ ಹೇಳಿದ್ರೆ ಕೇಸ್ ಫೇಸ್ ಮಾಡಬೇಕು, ನೀವು ಅಂದ್ಕೊಂಡಿರೋದಲ್ಲ ಅಂತ ಹೇಳಿದ್ರೆ ಸುಳ್ಳು ಹೇಳ್ದಾಗತ್ತೆ. ಸೊ ನಿಮಗೆ ಸೇರಿದ್ದು ಇದು ಜಡ್ಜ್ಮೆಂಟ್. ಹ್ಞೂ ಈಗ ನಾನು ಹೇಳ್ತಿದ್ದೀನಲ್ಲ, ನೀವು ಯಾರ್ಯಾರೋ ಮುಖ್ಯಮಂತ್ರಿಗಳ ಹೆಸರು ಇಲ್ಲಿ ಧ್ವನಿಸ್ತಿದೆ ಅಂದ್ರಿ ಅಲ್ವಾ? ಹೌದು ಅಂತ ನಾನು ಅಂದ ತಕ್ಷಣ ಕೇಸ್ ಆದರೆ ನೀವೆಲ್ಲ ಬರ್ತೀರಾ, ಕೋರ್ಟ್ಗೆ ಅಲಿಬೇಕಾಗಿರೋದು ನಾನು. ನಾನು ಇನ್ನೇನು ಮಾಡೋಕ್ಕಾಗಲ್ಲ ಅವರು, ನಾನು ಚಾಲೆಂಜ್ ತೊಗೊಳ್ತೀನಿ, ಕೋರ್ಟ್ಗೆ ಅಲಿಬೇಕಾಗತ್ತೆ. ಇಲ್ಲ ಅವ್ರು ಯಾರೂ ಇಲ್ಲ ಅದನ್ನು ಅನ್ಕೋಬೇಡಿ ಅಂತ ಹೇಳಿದ್ರೆ ನಾನು ಸುಳ್ಳು ಹೇಳೋಕ್ಕೆ ಇಷ್ಟ ಇಲ್ಲ. ಇಲ್ಲ ಅಂತ ಹೇಳ್ತಾರೆ, ತಪ್ಪು ಹೇಳ್ತಿದ್ದಾರೆ ಅಂತಾರೆ, ನಾನು ಹೇಳ್ತಾ ಇಲ್ಲ. ಹೌದು,
ನಾವು ನಿಮ್ಮನ್ನೇ ನೇರವಾಗಿ ಕೇಳ್ತಾ ಇದ್ವಿ, ಇದು ಅವರ ಹೆಸರುಗಳು ಈ ಸಿನಿಮಾ ಕಂಟೆಂಟ್ಗೂ ನಂಟಿದೆಯಾ?
ನಾನು ಹೇಳ್ಬಿಟ್ನಲ್ಲಪ್ಪ, ನಾನು ಹೇಳಿದೆ ಅಲ್ವಾ, ನಂಟಿದೆಯಾ ಇಲ್ಲ, just you draw the conclusion. ಯಾಕೆಂದರೆ ಪ್ರೊಡ್ಯೂಸರಲ್ಲಿ ಕೂತಿದ್ದಾರೆ, ಕೋಟ್ಯಾಂತರ ರೂಪಾಯಿ ಹಾಕಿದ್ದಾರೆ, ಕೋಟ್ಯಾಂತರ ರೂಪಾಯಿ. ಬಹುಶಃ ನಾನು ನನ್ನ ಬಗ್ಗೆ ನಮ್ಮ ಆರ್ಟ್ ಡೈರೆಕ್ಟರೆಲ್ಲ ತುಂಬ ಪ್ರೀತಿ ವಿಶ್ವಾಸ ಇಟ್ಕೊಂಡಿರೋದಕ್ಕೆ ಹೆಚ್ಚು ಕಮ್ಮಿ ಸ ಆಗಲೂ ಸಾಕಷ್ಟು ಬಜೆಟ್ ಇದೆ, ಇಲ್ಲ ಅಂದರೆ ಇಪ್ಪತ್ತು ಕೋಟಿ ಮೀರುವಂಥ ಒಂದು ಸಿನಿಮಾನ ಧೈರ್ಯ ಮಾಡಿ ಹಾಕಿದ್ದಾರೆ ಅವರು. ತಮಾಷೆ ವಿಷಯ ಅಲ್ಲ ಅದು. ನಾನು ಬೇಕಾದ್ರೆ ಹೇಳ್ತೀನಿ, ಏ ಈ ಮಿನಿಸ್ಟ್ರಿಗೇನೆ ಇದೇ ಕಾರಣ, ಇಂಥವ್ರ ಜೊತೆ ಹೀಗೆ ನಡೀತು, ಇವತ್ತು ನಡೀತಿದೆ. ಅಕಸ್ಮಾತ್ ಸ್ವಲ್ಪ ಇದಾದರೆ, ಸಿನಿಮಾ ತಡ ಆದರೆ ತೊಂದರೆ ಆಗೋಗುತ್ತೆ. ನೋಡಿದಿರಿ ಹೆಡ್ ಬುಷಲ್ಲೆಲ್ಲ. ಆ ಕಾರಣಕ್ಕೆ ಇವತ್ತು ಹೇಳಲ್ಲ, ಫಿಲಮ್ ಬಂದು ಹೋಗಲಿ, ಆಮೇಲೆ ಮಾತಾಡೋಣ. ಇಲ್ಲ, ಇವತ್ತಿಗೂ ಇದ್ದಾರೆ ನರಬಲಿ ಕೊಡ್ತಾ ಇರೋ ದೊಡ್ಡ ದೊಡ್ಡ ಇವರು ನಾಯಕರುಗಳು ಮತ್ತು ಬಿಸ್ನೆಸ್ಮನ್ಗಳು ಇವತ್ತೂ ಇದ್ದಾರೆ. ನಿಮಗೆ ಬಲಿ, ಜೀವ ಬಲಿ ಅಂದಾಗ ಯಾಕೆ ನೀವು ಆಶ್ಚರ್ಯ ಪಡ್ತೀರಿ? ಎಷ್ಟು ಕೊಡ್ತಾ ಇಲ್ಲ? ಕುರಿ, ಕೋಳಿ, ದನ, ಇದು ಕೋಣ ಗೊತ್ತಿಲ್ವ ನಿಮಗೆಲ್ಲ? ಎಷ್ಟು ಬರ್ತಾ ಇಲ್ಲ? ಅದರಲ್ಲಿ ಶ್ರೇಷ್ಠವಾದ ಬಲಿ ಯಾವುದು? ಮನುಷ್ಯ. ಸಿಂಪಲ್ ಅಲ್ವಾ? ಇವತ್ತು ಇದೆ. ಅವರ ಅಧಿಕಾರಕ್ಕೋಸ್ಕರ, ಸಂಪತ್ತಿಗೋಸ್ಕರ ಏನು ಬೇಕಾದರೂ ಮಾಡ್ತಾ ಇದ್ದಾರೆ, ಎಲ್ಲ ರೀತಿ ಮಾಡ್ತಿದ್ದಾರೆ. ಹೋಮ, ಇದು ಪ್ರಾಣಿ ಬಲಿ ಇವೆಲ್ಲ ಶುರು ಮಾಡ್ತಾರೆ ಗೋಪ್ಯವಾಗಿ, ಯಾಕೆಂದರೆ ಕಾನೂನು ವಿರುದ್ಧ ಇದೆಯಲ್ಲ, ಮಾಡ್ತಿದ್ದಾರೆ.
ಸೊ ನರಬಲಿ ವಿಚಾರವಾಗಿ ನಿಮ್ಮ ಅಗ್ನಿ ಪತ್ರಿಕೆಯಲ್ಲಿ ಎಷ್ಟು ಆರ್ಟಿಕಲ್ಸ್ ಬಂದಿರ್ಬೋದು ಸೋಫಾರ್?
ಅಗ್ನಿ ಪತ್ರಿಕೆ ನಾವು ನಂತರ ಚಾನೆಲ್ಗೆ ಇದು ಮಾಡಿಬಿಟ್ವಿ. ಆ ಸಮಯದಲ್ಲಿ ದಂಡುಪಾಳ್ಯ ಎಲ್ಲ ಬಂದಾಗ ಬರೆದಿದ್ವಿ, ಆದರೆ ಇಂತಿಂಥವರೇ ಕೊಡ್ತಿದ್ದಾರೆ ಅಂತ ಬರೆದಿರಲಿಲ್ಲ. ಯಾಕೆಂದರೆ ಇದು ಅತಿ ಬಹಳ ಗೋಪ್ಯವಾಗಿ ನಡೆಯೋ ಸಂಗತಿ. ಈಗ ನನಗೆ ಗೊತ್ತು ಯಾರು ಮಾಡ್ತಿದ್ರು, ಯಾರನ್ನ ಬಳಸ್ಕೊಳ್ತಿದ್ರು, ಇದು ಹೇಳ್ತಿದ್ದವ್ರು ಯಾರು ಅಂತ. ಆದರೆ ಅದಕ್ಕೆ ಎವಿಡೆನ್ಸ್ ಕೊಡಂತ ಕೋರ್ಟ್ ಕೇಳಿದ್ರೆ ಅಥವಾ ಜನ ಕೇಳಿದ್ರೆ ನಾವು ಕೊಡೋಕ್ಕಾಗಲ್ಲ. ಅದನ್ನು ಯಾರು ವಿಡಿಯೋ ಮಾಡ್ಕೊಳ್ಳಲ್ಲ ಅದನ್ನು. ಬಟ್ ನನಗೆ
ನಿಮ್ಮ ಪಾತ್ರಕ್ಕೆ ಯಾರು ಕೇಸ್ ಹಾಕಲ್ಲ, ಬದುಕೇ ಇಲ್ವ?
ನನ್ನ ಪಾತ್ರಕ್ಕೆ
ಬದುಕಿಲ್ಲದೆ ಇರೋದ್ರಿಂದ ಕೇಸ್ ಹಾಕಕ್ಕಾಗಲ್ಲ.
ನನ್ನ ಪಾತ್ರ ಯಾವುದು ಅಂತ ನನಗೆ ಗೊತ್ತಿಲ್ಲ, ಅದನ್ನು ಕಾಲ್ಪನಿಕ ಅಂತ ಅಂದ್ಕೊಂಡಿದ್ದೀನಿ. ನೀವು ಯಾರು ಅಂತ ಊಹಿಸ್ಕೊಂಡಿದ್ದೀರಿ ಗೊತ್ತಾಗ್ತಿಲ್ಲ.
ಬರೋ ಪಾತ್ರಗಳೆಲ್ಲ ಕಾಲ್ಪನಿಕ,
ಬರೋ ಪಾತ್ರಗಳ ಕಾಲ್ಪನಿಕ ಅಲ್ಲ ಇಲ್ಲಿ, ಸನ್ನಿವೇಶಗಳು ನಿಜ ಮತ್ತು ಜೀವಂತ ವ್ಯಕ್ತಿಗಳ ಮೇಲೆ ಆಧರಿಸಿರಬಹುದು.
ಸನ್ನಿವೇಶಗಳು ಕಾಲ್ಪನಿಕ.
ಆದರೆ ಇದೇ ವ್ಯಕ್ತಿ ಕೇಸ ಬದುಕಿದ್ರು ಹೆಂಗೆ ಕೇಸ್ ಹಾಕ್ತಿದ್ರು?
ಸ್ವಲ್ಪ ಕಂದಿಗಡ್ಡಿ ಹೆಚ್ಚಿದ್ರಲ್ಲ, ಗೊತ್ತಾಗ್ತದೆ.
ಆ ಸಿನಿಮಾ ರಿಲೀಸ್ ಆಗಿಬಿಡ್ಲಿ.
ಸರ್, ಈ ಸಿನಿಮಾದಲ್ಲಿ ನರಬಲಿ ಯಾರು ಯಾತಕ್ಕಾಗಿ ಕೊಡ್ತಾರೆ?
ಈ ಸಿನಿಮಾದಲ್ಲಿ ಒಬ್ಬ ದೊಡ್ಡ ಲಿಕ್ಕರ್ ಬ್ಯಾರನ್, ಲಿಕ್ಕರ್ ಬಿಸ್ನೆಸ್ಮನ್ ಆತ ಕೊಡ್ತಾನೆ. ಪ್ರತಿ ಅಮಾಸೆ ಕೊಡ್ತಿರ್ತಾನೆ. ಕೊಡ್ತಿರೋದು ಅಧಿಕಾರ ಮತ್ತು ಅಂತಸ್ತಿಗೋಸ್ಕರ. ಆತನಿಗೆ ಎಲ್ಲ ಆತನ ಕಾಲಾವಧಿಯಲ್ಲಿ ಸುಮಾರು ಮೂವತ್ತು ವರ್ಷಗಳ ಕಾಲ ಎಲ್ಲ ಸಿ ಎಮ್ಗಳು ಮತ್ತು ಅಧಿಕಾರಿಗಳು ಆತನ ಹಿಡಿತದಲ್ಲಿದ್ದರು. ಬಹಳಷ್ಟು ಪತ್ರಿಕೆಗಳು ಹೇಳ್ತಿದ್ದು ಆತನೇ ಗೌರ್ಮೆಂಟ್ ನಡೆಸ್ತಿದ್ದಾನೆ ಅಂತ. ಸೊ ಅಧಿಕಾರ ಮತ್ತು ಅಂತಸ್ತು, ಅಧಿಕಾರ ಮತ್ತು ಸಂಪತ್ತು. ಈಗ ಪ್ರಾಣಿ ಬಲಿ ಯಾಕೆ ಕೊಡ್ತಿದ್ದಾರೆ ಎಲ್ಲರೂ? ಈಗ ಕಬ್ಬಾಳಮ್ಮ ಆಗಲಿ, ಹುಲಿಯೂರಮ್ಮ ಆಗಲಿ, ದುರ್ಗೆ ಆಗಲಿ, ಕಾಲಭೈರವ ಆಗಲಿ, ಎಲ್ಲ ದೇವ್ರ ಸಲ ಕೊಡ್ತಾ ಇದ್ದಾರಲ್ಲ, ಯಾರು ಯಾರು ಕೊಡ್ತಿದ್ದಾರೆ?
ಏನು ಒಳ್ಳೇದಾಗಲಿ ಅಂತ ಕೊಡ್ತಿದ್ದಾರೆ? ಒಳ್ಳೇದು ಅಂದ್ರೇನು? ಅಧಿಕಾರ ಮತ್ತು ಸಂಪತ್ತು.
ಆ ನರಬಲಿ ಕೊಟ್ಟಿರುವಂಥದ್ದು, ನರಬಲಿ ಆಗಿರುವಂಥದ್ದು ನಿಮ್ಮ ಕಲ್ಪನೆಯಿಂದ ಕೊಟ್ಟಿರುವಂಥದ್ದು, ಇಲ್ಲ ನೀವು ಓದಿರೋದ
ನೀವು ಪತ್ರಿಕೆಗಳನ್ನ ಓದ್ತೀರಿ ಅಂದ್ಕೊಂಡಿದ್ದೀನಿ. ಮೊನ್ನೆನೂ ಬಂದಿದೆ ಪತ್ರಿಕೆಯಲ್ಲಿ, ಗಂಡ ಹೆಂಡತಿ ಇಬ್ಬರು ಒಬ್ರನ್ನ ಕೊಟ್ಟಿದ್ದಾರೆ ಕೇವಲ ಮೂರು ದಿನದ ಹಿಂದೆ. ಕೇರಳದಲ್ಲಿ ಎರಡು ತಿಂಗಳ ಹಿಂದೆ ಕೊಟ್ಟಿದ್ದಾರೆ. ಆಮೇಲೆ ದೊಡ್ಡ ಸೈಂಟಿಫಿಕ್ ಎಸ್ಟಾಬ್ಲಿಷ್ಮೆಂಟ್ನಲ್ಲಿ ಜಿನೇವಾದಲ್ಲಿ ಕೊಟ್ಟಿದ್ದಾರೆ. ಶಿವನ ವಿಗ್ರಹ ಇಟ್ಬಿಟ್ಟು ನಿಮ್ಗೆ ಸಿಗ ಸಿಗುತ್ತೆ, ಅದು ವಿಡಿಯೋ ಸಿಗುತ್ತೆ. ಯಾಕೆಂದರೆ ಅಲ್ಲಿದ್ದವರೆಲ್ಲ ಎಲ್ಲ ಕ್ವಾಂಟಮ್ ಫಿಸಿಸಿಸ್ಟ್ಗಳು, ಅಲ್ಲಿ ಕೊಟ್ಟಿದ್ದಾರೆ. ಮತ್ತು ಇವತ್ತಿಗೂ ನಡೀತಾ ಇದೆ, ಮತ್ತು ಪೇಪರ್ ಬರ್ತಾನೆ ಇದೆ ಇದು. ಜಾರ್ಖಂಡಲ್ಲಿ ಕೊಟ್ಟರು, ಉತ್ತರಾಖಂಡಲ್ಲಿ ಕೊಟ್ಟರು, ಕೇರಳದಲ್ಲಿ ಕೊಟ್ಟರು, Karnataka ಹಳ್ಳಿಲಿ ಕೊಟ್ಟರು, ಬರ್ತಾನೆ ಇದೆಯಲ್ಲ.
ಸರ್, ಮತ್ತೊಂದು ಪ್ರಶ್ನೆ ಕೇಳೋದಾದ್ರೆ, ನರಬಲಿಗೆ ಪರ್ಟಿಕ್ಯುಲರ್ ಆಗಿ ಹೆಣ್ಣನ್ನೇ ಯಾಕೆ ಬಳಸ್ಕೊಂತಾರೆ, ಮಕ್ಕಳನ್ನೇ ಯಾಕೆ ಬಳಸ್ಕೊಂತಾರೆ?
ಹ್ಞೂ ಇಲ್ಲ, ಒಂದು ಕಾಲದಲ್ಲಿ ವೇದಗಳ ಕಾಲದಲ್ಲಿ ವೇದಗಳ ಪ್ರಕಾರ, ನಮ್ಮ ಶಾಸ್ತ್ರಗಳ ಪ್ರಕಾರ ಗಂಡಸರನ್ನೂ ಕೊಡ್ತಿದ್ರು. ಗಂಡಸರನ್ನ ಯಾವ ರೀತಿ ಕೊಡ್ತಿದ್ರು ಅಂದರೆ ದೇವಸ್ಥಾನದ ಕಂಬಗಳಿಗೆ ಅವ್ರ ತಲೆ ಹೊಡಿಸ್ತಾ ಇದ್ರು. ಹೊಡಿಸ್ತಾ ಇರೋ ಈ ದೇವತೆ ಹೆಸರಲ್ಲಿ ಉನ್ಮಾದದಿಂದ ನ ಮಂತ್ರ ಹೇಳ್ತಿದ್ರು. ಆಮೇಲೆ ನಂತರ ಅದನ್ನು see it is like experiment. ಈ ಶಾಸ್ತ್ರಗಳಿದೆಯಲ್ಲ, ಆ ಶಾಸ್ತ್ರಗಳು ಅವ್ರದ್ದೇ ನೆಲೆನಲ್ಲಿ ಅವ್ರು ಅಂದ್ಕೊಳ್ಳೋದು, ನಾವು ಕೂಡ ಸೈಂಟಿಫಿಕ್ ಅಂತ. ಸೊ ಹಾಗಾಗಿ ಮಕ್ಕಳು ಯಾವುದಕ್ಕೆ ಮತ್ತು ಮಹಿಳೆ ಯಾವುದಕ್ಕೆ ಅನ್ನೋದನ್ನು ಕಂಡುಹಿಡ್ಕೊಳ್ಳೋಕೆ ಶುರು ಮಾಡಿದ್ರು. ಸಾಮಾನ್ಯವಾಗಿ ಇದರಲ್ಲಿ ಕೊಡೋದು, ಸ್ಮಶಾನಗಳಲ್ಲಿ ಕೊಡೋದು ಮಕ್ಕಳನ್ನ. Bengaluru ಇನಲ್ಲೇ ಪ್ರತಿ ಅಮಾವಾಸ್ಯೆಗೆ ನಿಮ್ಗೆ ಉತ್ಪ್ರೇಕ್ಷೆ ನಾನು ಮಾಡ್ತಿಲ್ಲ, ಕಣ್ಣು ತೆರೀರಿ ಗೊತ್ತಾಗುತ್ತೆ, ಹದಿನೈದು ಮಕ್ಕಳು ಮಿನಿಮಮ್ ಕೊಡ್ತಾರೆ. ಹದಿನೈದು ಮಕ್ಕಳು. ನಾನು ಜವಾಬ್ದಾರಿ ಮನುಷ್ಯ, ಯಾರನ್ನೋ ಇದು ಮಾಡೋಕ್ಕೆ ಏನೋ ಶಾಕ್ ಮಾಡೋಕ್ಕೆ ಹೇಳ್ತಾ ಇಲ್ಲ. ಹದಿನೈದು ಮಕ್ಕಳನ್ನ ಕೊಡ್ತಿರೋ ಜನ ಹೇಳ್ತಾರೆ, ಯಾರ್ಯಾರು ನಮ್ಮ ಕೈಲಿ ಮಾಡಿಸ್ತಾರೆ ಅಂತ ಹೇಳ್ತಾರೆ. ನಾನು ಅವ್ರನ್ನ ಒಂದು ಸಾರಿ ಬಂದಮೇಲೆ ನಮ್ಮ ಬಚ್ಚನ್ ಅವ್ರನ್ನ ಒಂದು ಸಾರಿ ಮಾತಾಡಿ, ಅವನು ಹೇಳ್ದ, ನಾವು ಯಾವತ್ತೂ ನರಕಕ್ಕೆ ಹೋಗೋದು, ನಾವೆಲ್ಲೂ ಇದಾಗಲ್ಲ, ಇದನ್ನು ಮಾತಾಡೋಕ್ಕೂ ಇಷ್ಟ ಇಲ್ಲ ಅಂತ. ಇನ್ಮೇಲೆ ಇವ್ರನ್ನ ಕರ್ಸ್ಬೇಡಿ, ಕರ್ಸೋದು ಬೇಡಿ ಅಂತ ಹೇಳಿದೆ. ನಾವು ಡಿಸ್ಟರ್ಬ್ ಆಗಿಬಿಡ್ತೀವಿ, ಕರ್ಸೋದು ಬೇಡಿ. ಯಾಕೆ? ಆದರೆ ಮಹಿಳೆಯನ್ನು ಸಾಮಾನ್ಯವಾಗಿ ಕೊಡೋದು ಗೋಪ್ಯವಾದ ಸ್ಥಳಗಳಲ್ಲಿ. ಮಕ್ಕಳು ಶವ ನಮಗೆ ಸಿಗಲ್ಲ, ಅಲ್ಲೇ ಸುಟ್ಟಾಕ್ಬಿಡ್ತಾರೆ ಅಥವಾ ಊತ್ ಬಿಡ್ತಾರೆ ಸ್ಮಶಾನದಲ್ಲಿ. ಮಹಿಳೆಯರ ಶವ ಅದು ಹೂಳೋದಕ್ಕೆ ಅಥವಾ ಇದು ಮಾಡೋದಕ್ಕೆ ದೊಡ್ಡದಲ್ಲ, ರಸ್ತೆಯಲ್ಲಿ ಎಸಿತಾರೆ.
ಅಲ್ಲ, ಗರ್ಭಪಾತ ಮಾಡಿಸೋದೇ ಕಾನೂನು ಬಾಹಿರ ಅಂತ ಅಷ್ಟು ದೊಡ್ಡ ಕಾನ್ವೆಂಟ್ಗಳಿದ್ದಾಗ ಇದನ್ನ ಇಷ್ಟೊಂದು ಪಬ್ಲಿಕ್ ಆಗಿ ಈಗಿನ ಕಾಲ ಈಗಿನ ಕಾಲಘಟ್ಟದಲ್ಲೂ ಮಾಡ್ತಿರೋದ್ರ ಬಗ್ಗೆ ನಿಮ್ಮ ನಿಲುವೇನ್ ಸರ್, ಒಬ್ಬ ಆಕ್ಟಿವಿಸ್ಟ್ ಆಗಿ?
ಅದು ಬೇರೆ. ಕರ್ ಕರ್ ಹಾಂ ಅಲ್ಲ ಅಲ್ಲ, ನೀವು ಹೇಳ್ತಾ ಇರೋದು ಹೇಗೆ ಅಂದರೆ, ಮಧ್ಯಾಹ್ನ ಎರಡು ಗಂಟೆಯಲ್ಲಿ ಎಲ್ಲರನ್ನೂ ಕರೆದುಬಿಟ್ಟು ಈ ಕಬ್ಬಾಳಮ್ಮಂಗೆ ಕೊಡ್ತಾರಲ್ಲ ಕುರಿನ, ಹಂಗೆ ಕೊಡ್ತಾರೆ. ಹಂಗಾಗಲ್ಲ, ಮಧ್ಯರಾತ್ರಿ ಕೊಡೋದಿದು. ಮ ಇದು ಪಬ್ಲಿಕ್ ಇದಕ್ಕೆ ಬರೋದೇ ಇಲ್ಲ, ಆ ಗುಂಪಿಗೆ ಮಾತ್ರ ಗೊತ್ತಿರುತ್ತೆ.
ಕಳ್ತನ ಮಾಡ್ದಾಗೆ ಕಳ್ತನ ಮಾಡೋನು ಕ್ಯಾಮ್ರಾ ಇಟ್ಬಿಟ್ಟು ಜನ ನೋಡಿ ಅಂತ ಹೇಳಿ ಮಾಡ್ತಾನ, ಪೊಲೀಸ್ ಬನ್ನಿ ಅಂತ ಹೇಳಿ ಮಾಡ್ತಾನ? ಎಷ್ಟು ಕಳ್ತನ ಸಿಗೋದಿಲ್ಲ. ಆಗ್ತಿರೋ ಕಳ್ತನಗಳಲ್ಲಿ ಸಿಗೋದೇ ಒಂದು ಇಪ್ಪತ್ತೈದು ಪರ್ಸೆಂಟ್ ಅಷ್ಟೇ. ಕಾರಣ ಏನಂದರೆ ಪೊಲೀಸ್ ಅಧ್ಯಕ್ಷರಲ್ಲ, ಆದರೆ ಮಾಡೋನು ಅದನ್ನು ತಪ್ಪಿಸಿ ಮಾಡ್ತಾ ಇರ್ತಾನೆ. ಹಾಗೆ ಇದು ನಡೆಯೋದು ಗೋಪ್ಯ ಸ್ಥಳಗಳಲ್ಲಿ ಇವತ್ತೂ ನಡೀತಾ ಇದೆ. ನಾನು ಹೇಳಿದ್ನಲ್ಲ, ಪೇಪರ್ ಇವತ್ತು ನೀವು ಮನೆಗೆ ಹೋದಾಗ ಇವತ್ತು ಆನ್ಲೈನ್ ತೆಗೆದು ನೋಡಿ ಎಷ್ಟು ರಿಚುವಲ್ ಮರ್ಡರ್ ಆಗ್ತಿದೆ ಇಂಡಿಯಾದಲ್ಲಿ ಅಂತ ಹೇಳಿ. ರಿಪೋರ್ಟ್ ಆಗೋ ಮರ್ಡರ್ಗಳೇ ನೂರಾರಿದೆ ರಿಪೋರ್ಟ್ ಆಗೋದು ಸ್ಟೇಷನ್ಗೆ. ಆದರೆ ಹತ್ತಕ್ಕೆ ಅಥವಾ ಇಪ್ಪತ್ತಕ್ಕೆ ಒಂದು ಮಾತ್ರ ರಿಪೋರ್ಟ್ ಆಗೋದು ಗೊತ್ತಾಗೋದಷ್ಟೇ. ಸೊ ಇವತ್ತು ಹೇಗೆ ನಡೀತಿದೆ ಅನ್ನೋ ಅಂದರೆ just go through it, you will know. ನೀವು ಬದುಕಿರೋ ಸಮಾಜದಲ್ಲಿ ನಿಮ್ಮ ಕಣ್ಣು ಕಾಣದಾಗೆ ನಿಮ್ಮ ಬೆನ್ನ ಹಿಂದ್ಗಡೆ ಏನು ನಡೀತಿದೆ ಗೊತ್ತಾಗುತ್ತೆ ನಿಮಗೆ.
ನಿಮ್ಮ ಖಜಾನೆಯಲ್ಲಿ ನೂರಾರು ಕಥೆಗಳಿದ್ದಾವೆ, ಪರ್ಟಿಕ್ಯುಲರ್ ಆಗಿ ಇದನ್ನೇ ಯಾಕೆ ಪಿಚ್ ಮಾಡ್ತೀರಾ?
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.